ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ Kannada Kuvara ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಕನ್ಸ್ಟ್ರಕ್ಷನ್ ಇನ್ಫಾರ್ಮೇಷನ್ ಜೊತೆ. ಸ್ನೇಹಿತರೆ, ಇದನ್ನ ಕನ್ಸ್ಟ್ರಕ್ಷನ್ ಇನ್ಫಾರ್ಮೇಷನ್ ಅನ್ನೋಕ್ಕಿಂತ waterproofing ಇನ್ಫಾರ್ಮೇಷನ್ ಅಂತ ಹೇಳಿದ್ರೆ ಸರಿಯಾಗಿರುತ್ತೆ ಸ್ನೇಹಿತರೆ. ಹಿಂದಿನ ಲಾಸ್ಟ್ ಮಳೆಗಾಲದಲ್ಲಿ ಡೆಫಿನೆಟ್ಲಿ ನಿಮ್ಮಲ್ಲಿ ತುಂಬ ಜನ ಅನುಭವಿಸಿರ್ತೀರ ರೂಫಿಂದ ಡ್ಯಾಂಪ್ನೆಸ್, ಅಂದರೆ ತೇವಾಂಶ ಹೊರ ಒಳಗಡೆ ಬರ್ತಾ ಇರುವಂಥದ್ದು. ಇನ್ನು ಕೆಲವು ಜನ ಮನೆಯಲ್ಲಿ ರೂಫಿಂದ ಲೀಕೇಜಸ್ಗಳು ಉಂಟಾಗಿರ್ಬೋದು. ಸೊ ಡೆಫಿನೆಟ್ಲಿ ನೀವು ಯೋಚನೆ ಮಾಡಿರ್ತೀರ, ಮುಂದಿನ ಮಳೆಗಾಲ ಬರೋದ್ರಲ್ಲಿ ನಾವು ಒಂದು waterproofing ಅನ್ನು ಮಾಡ್ಕೊಬೇಕು ಸೊ ಅಂತ ತಿಳ್ಕೊಂಡಿರ್ತೀರ. ಸೊ ಹಾಗಾದ್ರೆ ಇದಕ್ಕೆ ಎಷ್ಟು ಖರ್ಚಾಗುತ್ತೆ, ಏನಾಗುತ್ತೆ, ಇಂದಿನ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮ್ಯಾನ್ಯುವಲ್ ಆಗಿ ನೀವೇ ಮಾಡಿದ್ರೆ ಎಷ್ಟು ಖರ್ಚಾಗುತ್ತೆ, ಇಲ್ಲ ಪ್ರೊಫೆಷನಲ್ ಹತ್ರ ಮಾಡಿಸಿದ್ರೆ ಎಷ್ಟು ಆಗಬಹುದು, ಪ್ಲಸ್ ಮ್ಯಾನ್ಯುವಲ್ ಆಗಿ ಮಾಡೋದಿದ್ರೆ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ತೀನಿ. ಸೊ ವಿಡಿಯೋನ ಪೂರ್ತಿ ನೋಡೋದ್ರ ಮೂಲಕ ಇದನ್ನು ನೀವು ತಿಳ್ಕೊಬೋದು ಸ್ನೇಹಿತರೆ. ಮೊದಲನೇದಾಗಿ ನಾನು ನಿಮಗೆ ಪ್ರೊಫೆಷನಲ್ದು ಹೇಳ್ಬಿಡ್ತೀನಿ. ಒಂದು ಪ್ರೊಫೆಷನಲ್ನ ಬುಕ್ ಮಾಡಿದ್ರೆ ಎಷ್ಟು ಮಾಡ್ತಾರೆ. ಸೊ ನಿಮಗೆ ಯಾವುದೇ ರೀತಿ ತಲೆ ಬಿಸಿ ಇರಲ್ಲ. ಕ್ರ್ಯಾಕ್ ಪಿಲ್ ಮಾಡಿ, cleaning, crack peel plus coating ಮೂರನ್ನು ಇವರೇ ಮಾಡಿಬಿಡ್ತಾರೆ, ಯಾವುದೇ ತಲೆ ಬಿಸಿ ಇಲ್ಲ. ಬಟ್ ಆದರೆ ಖರ್ಚು ಎಷ್ಟಾಗುತ್ತೆ, ಒಂದು 1000 ಸ್ಕ್ವೇರ್ ಫೀಟ್ನ ನಾವು ಲೆಕ್ಕದಲ್ಲಿ ಇಟ್ಕೊಂಬಿಡೋಣ. ಒಂದು 1000 ಸ್ಕ್ವೇರ್ ಫೀಟಲ್ಲಿ ಎಷ್ಟು ಆಗಬಹುದು ಸ್ನೇಹಿತರೆ? ಪ್ರೊಫೆಷನಲ್ ಅವರು ಮಾಡೋರು ಮೀಡಿಯಂ ಮತ್ತು ಸುಪೀರಿಯರ್ ಎರಡು ಪ್ಯಾಕೇಜಸ್ ಇರುತ್ತೆ. ಮೀಡಿಯಮಲ್ಲಿ ನಿಮಗೆ ಪರ್ ಸ್ಕ್ವೇರ್ ಫೀಟ್ ನಿಮಗೆ 30ರಿಂದ 35 ರುಪೀಸ್ ಬೀಳುತ್ತೆ. ಇನ್ನು ಸುಪೀರಿಯರ್ ಬಂದು 40ರಿಂದ 45 ರುಪೀಸ್. ಅಂದರೆ ಮೀಡಿಯಮಲ್ಲಿ ಚಾರ್ಜಸ್ ಹೋದರೆ 1000 ಸ್ಕ್ವೇರ್ ಫೀಟ್ಗೆ ನಿಮಗೆ 30ರಿಂದ 35 ಸಾವಿರ ಆಗುತ್ತೆ. ಇನ್ನು ಸುಪೀರಿಯರ್ ಪ್ಯಾಕೇಜಸ್ ತಗೊಂಡ್ರೆ 40ರಿಂದ 45 ಸಾವಿರ ರೂಪಾಯಿ ಆಗುತ್ತೆ. ಏನಪ್ಪ ಇದು ಸುಪೀರಿಯರ್ ಮೀಡಿಯಂ ಅಂತ ಹೇಳ್ತೀರಾ, ಮುಂದೆ ನೆಕ್ಸ್ಟ್ ಮುಂದೆ ಬರ್ತಾ ಹೇಳ್ತೀನಿ ಯಾವುದು ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಈಗ ಬಂದ್ಬಿಡೋಣ ಮ್ಯಾನುವಲ್ ಆಗಿ. ಓಕೆ, ಮ್ಯಾನುವಲ್ ಆಗಿ ನೀವೇ ಮಾಡಬೇಕು, ಎಷ್ಟು ಖರ್ಚಾಗುತ್ತೆ ಸ್ನೇಹಿತರೆ? ಮೊದಲನೇದಾಗಿ ನೀವು ಮಾಡಬೇಕಾಗಿರುವಂಥದ್ದು ಕ್ಲೀನಿಂಗ್. ಹೌದು, ನಿಮ್ದೇನು ರೂಫ್ ಇರುತ್ತಲ್ಲ, ಬೇಜಾನ್ ಗಲೀಜಿರುತ್ತೆ, ಏನು ಹಳೆ ರೂಫ್ ಇರುತ್ತೆ, ಓಲ್ಡು, ಪೂರ್ತಿ ಕ್ಲೀನ್ ಮಾಡಬೇಕು. ವಾಟ್ರಿಂದ ನೀವು ವಾಟರ್ ಯೂಸ್ ಮಾಡೇ ಮಾಡ್ತೀರಾ ಬಿಡಿ. ಓಕೆ, ಬ್ರಷ್ ಯೂಸ್ ಮಾಡಿ, ಸ್ಕ್ರಬ್ಬರ್ ಯೂಸ್ ಮಾಡಿ, ಸ್ಯಾಂಡ್ ಪೇಪರ್ ಯೂಸ್ ಮಾಡಿ, ಏನು ಮಾಡ್ತೀರೋ ಬಿಡ್ತೀರೋ ಕ್ಲೀನಿಂಗ್ ಮಾಡಬೇಕು, ನೀಟಾಗಿ ಕ್ಲೀನಿಂಗ್ ಮಾಡಬೇಕು. ಎಲ್ಲ ಎಲ್ಲ ಯಾವ ಎಲ್ಲೆಲ್ಲಿ ಇದಿದೆ, ಕ್ರ್ಯಾಕ್ಗಳಿದೆ, ಓಲ್ಡ್ ಓಲ್ಡ್ ಕ್ರ್ಯಾಕ್ಗಳಿದೆ, ಪ್ರತಿಯೊಂದನ್ನು ಕ್ಲೀನ್ ಮಾಡಬೇಕು. ಜೊತೆಯಲ್ಲಿ ಇನ್ನೊಂದು ವಿಚಾರ ಇದೆ, ನಿಮ್ಗೆ ಯಾರಿಗಾದ್ರೂ ಏರ್ ಬ್ಲೋವರ್ ಏನು ನಾನು ತೋರಿಸ್ತಾ ಇದ್ದೀನಿ, ಈ ಥರ ಏರ್ ಬ್ಲೋವರ್ ಅವೈಲೇಬಲ್ ಇದ್ರೆ ಬಾಡಿಗೆ ಸಿಗುತ್ತೆ. ಆ್ಯಕ್ಚುಲಿ 100 100 200 ರೂಪಾಯಿ ತೊಗೊತಾರೆ. ಏರ್ ಬ್ಲೋವರ್ ಅವೈಲೇಬಲ್ ಇದ್ರೆ ದಯವಿಟ್ಟು ನೀರು ಹಾಕೋಕ್ಕಿಂತ ಮುಂಚೆನೇ ಏನು ಎಲ್ಲ ಕಡೆ ಕ್ಲೀನ್ ಮಾಡಿಬಿಟ್ಟು ಏರ್ ಬ್ಲೋವರಿಂದ ಬ್ಲೋ ಮಾಡಿ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಕ್ರ್ಯಾಕ್ಗಳ ಒಳಗಡೆ ಇನ್ಸೈಡ್ ಇರುವಂತಹ ಎಲ್ಲ ಇದು ಕೂಡ ಧೂಳಿನ ಕಣಗಳು ಕೂಡ ಹೊರಟೋಗ್ಬಿಡುತ್ತೆ. ಎಷ್ಟು ಕ್ಲೀನ್ ಆಗುತ್ತೆ ಅಷ್ಟು ಒಳಗೆ. ಯಾಕಂತಂದ್ರೆ ನೀರು ಹಾಕಿದ್ಮೇಲೆ ಕೆಲವೊಂದು ಧೂಳಿನ ಕಣಗಳು ಒಳಗಡೆ ಉಳ್ಕೊಂಡ್ಬಿಡುತ್ತೆ. So cleaning number 1 must and should super ಆಗಿ ಮಾಡಬೇಕು. ಓಕೆ, ನೆಕ್ಸ್ಟ್ ಬರುವಂಥದ್ದು ಕ್ರ್ಯಾಕ್ ಪಿಲ್ಲಿಂಗ್. ಓಕೆ, ನಾನು ಇಲ್ಲಿ ಮ್ಯಾನುವಲ್ ಆಗಿ ಹೇಳ್ತಾ ಇದ್ದೀನಿ. ಕ್ರ್ಯಾಕ್ ಪಿಲ್ಲರ್ ನೀವು ತುಂಬ ತುಂಬ ಕಂಪನಿಗಳಿದೆ, ಏಷ್ಯನ್ ಪೇಂಟ್ಸ್ ಇದೆ, ಬರ್ಜರ್ ಇದೆ, ಡಾಕ್ಟರ್ ಫಿಕ್ಸಿಟ್ಟು, ಪಾಸ್ ರಾಕು, ರಾಫ್, ಸೊ ಎಲ್ಲ ಕಂಪನಿಗಳಿದೆ. ಸೊ ನಾನು ನಿಮಗೆ ರೆಕಮೆಂಡ್ ಮಾಡುವಂಥದ್ದು ಒಂದೇ ಡಾಕ್ಟರ್ ಫಿಕ್ಸಿಟ್ಟು, ಪಾಸ್ ರಾಕು ಅಷ್ಟೇ, ಎರಡನ್ನೇ ರೆಕಮೆಂಡ್ ಮಾಡುವಂಥದ್ದು. ಏಷ್ಯನ್ ಪೇಂಟ್ಸ್ ಇರ್ಬೋದು, ಬರ್ಜರ್, ರಾಫ್, ಇವುಗಳನ್ನು ನಾನು ನಿಮಗೆ waterproofing, manual water ಪ್ರೂಫಿಂಗ್ಗೆ recommend ಮಾಡಲ್ಲ. ಯಾಕಂದ್ರೆ ಇವು ಸೂಪರ್ ಆಗಿದೆ. ಇವನ್ನು ಎರಡು ಮಾತಿಲ್ಲ, ನೀವು ಇದು ಮಾಡಿದ್ಮೇಲೆ ಯಾವುದೇ ರೀತಿ ಸಮಸ್ಯೆ ಆಗುತ್ತೆ ಅನ್ನೋ ಸೀನೇ ಇರಲ್ಲ. ಓಕೆ, ಸೊ ಮೊದಲನೇದಾಗಿ ನೀವು ಮಾಡಬೇಕಾಗಿದ್ದು ಕ್ರ್ಯಾಕ್ ಪಿಲ್ಲಿಂಗ್. ಎಲ್ಲೆಲ್ಲಿ ಕ್ರ್ಯಾಕ್ಗಳಿದೆ ಅಲ್ಲಿ ನೀವು ಡಾಕ್ಟರ್ ಫಿಕ್ಸಿಟ್ ಉದಾಹರಣೆ ಕೊಟ್ಬಿಡ್ತೀನಿ. ಡಾಕ್ಟರ್ ಫಿಕ್ಸಿಟ್ನ ಕ್ರ್ಯಾಕ್ ಪಿಲ್ಲರ್ ಅಂತ ಒಂದು ಪ್ಯಾಕೆಟ್ ಬರುತ್ತೆ, 1 kg per packet ಇದು ಆಕ್ಚುಲಿ. ಓಕೆ, ಸೊ ಇದನ್ನಕ್ಕೆ ನೀರು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೀವು ಇದನ್ನ ಜಾಸ್ತಿ ಇಷ್ಟೇ ಪ್ರಮಾಣದಲ್ಲಿ ಮಾಡ್ಬೇಕಂತೇನಿಲ್ಲ, ನೀಟಾಗಿ ಸ್ಲರಿ ತರ ಕ್ರೀಮ್ ತರ ಮಾಡ್ಕೊಂಡ್ಬಿಟ್ಟು, ಕ್ರೀಮು ಸಿಗುತ್ತೆ ಆಕ್ಚುಲಿ, ಬಟ್ ಕಾಸ್ಟ್ಲಿ ಆಗುತ್ತೆ, ಕ್ರೀಮ್ ಏನು ಬೇಕಾಗಿಲ್ಲ ಅನ್ಕೊಂತೀನಿ. ಸೊ ಇದನ್ನ 1 kg packet ತಂದ್ಕೊಂಡು ಕ್ರೀಮ್ ತರ ಮಾಡ್ಕೊಂಡು ಎಲ್ಲೆಲ್ಲಿ ಇದಿದೆ ಕ್ರ್ಯಾಕ್ಗಳಿದೆ ದಯವಿಟ್ಟು ಎಲ್ಲ ಕ್ರ್ಯಾಕ್ಗಳನ್ನ ಫಿಲ್ ಮಾಡಿ, ಎಲ್ಲ ಕ್ರ್ಯಾಕನ್ನು ಫಿಲ್ ಮಾಡ್ಬೇಕು ನೀವು. ಒಂದ್ ಸ್ವಲ್ಪ ಹರಡಿದ್ರು ಪರವಾಗಿಲ್ಲ, ಅದನ್ನ ನೆಕ್ಸ್ಟ್ ಬರುತ್ತೆ ನಾನು ಆಕ್ಚುಲಿ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಕ್ರ್ಯಾಕ್ಗಳನ್ನು ನೀವು ಫಿಲ್ ಮಾಡಬೇಕು ಪಟ್ಟಿ ಬ್ಲೇಡ್ನ ಮೂಲಕ. ನೆನ್ಪಿಟ್ಕೊಳ್ಳಿ, ಕೈಯಲ್ಲಿ ಬೆರಳಲ್ಲಿ ಮಾಡೋದು ಬೇರೆ ಯಾವ ವ್ಯವಸ್ಥೆ ಮಾಡೋದು ನೆಲೆ ಇಲ್ಲ. ಪಟ್ಟಿ ಬ್ಲೇಡ್ ತಗೊಂಡು ಪ್ರತಿಯೊಂದು ಕ್ರ್ಯಾಕ್ ಅನ್ನು ನೀವು ಫಿಲ್ ಮಾಡಬೇಕಾಗುತ್ತೆ. ಪ್ರತಿಯೊಂದು ಕ್ರ್ಯಾಕನ್ನು ಫಿಲ್ ಮಾಡ್ಬಿಟ್ಟು ನೀವು 4ರಿಂದ 5 ಗಂಟೆ ಹಾಗೆ ಬಿಡಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನೆಕ್ಸ್ಟ್ ಡೇ ಮಾಡೋದು ತುಂಬಾ ಒಳ್ಳೇದು. ಬಟ್ ಅದು ಟಕಟಾಗಿ ಮಾಡ್ಬೇಕಂತಿದ್ರೆ ಡೆಫಿನೆಟ್ಲಿ 5 ಅವರ್ಸ್ ಹಾಕಿದೆ ಆಕ್ಚುಲಿ, ಇನ್ನೂ ಬೇಗನೆ ಸೆಟ್ ಆಗುತ್ತೆ, ಬಟ್ ಬೇಡ, ರಿಸ್ಕ್ ಬೇಡ. 5 ಅವರ್ಸ್ ಇದನ್ನ ಸೆಟ್ ಆಗಕ್ಕೆ ಬಿಡಿ. 5 ಅವರ್ಸ್ ಆಗ್ತಾ ಇದ್ದಂಗೆ ಡಾಕ್ಟರ್ ಫಿಕ್ಸಿಟ್ನ ನ್ಯೂ ಕೋಟ್ ಅಂತ ಬರುತ್ತೆ. ಇಲ್ಲಿ ಒಂದು ವಿಚಾರ ಇದೆ, ಬೇರೆ ಬೇರೆ ರೀತಿಯ ಕೋಟಿಂಗ್ಗಳಿದೆ ಪ್ರೈಸ್ಗೆ ತಕ್ಕಾಗ್ಬಿಟ್ಟು. ಡಾಕ್ಟರ್ ಫಿಕ್ಸಿಟ್ನ ನ್ಯೂ ಕೋಟ್ ಇದೆ, ರೂಪ್ ಸೀಲ್ ಇದೆ, ರೇನ್ ಕವರ್ ಇದೆ, ಇನ್ನೊಂದು ಸೂಪರ್ ಲೇಟೆಕ್ಸ್ ಅಂತ ಇದೆ. ಸೊ ಬೇರೆ ಬೇರೆ ರೀತಿ ಇದೆ. ರೇನ್ ಕವರು ಆಮೇಲೆ ಸೂಪರ್ ಲೇಟೆಕ್ಸ್ ಇದೆಯಲ್ಲ, ತುಂಬಾ ಒಳ್ಳೇದು ಅಂತ ಹೇಳ್ಕೊಂತೀನಿ. ಸೂಪರ್ ಲೇಟೆಕ್ಸ್ ಅಂತಂದ್ರೆ, ಲೇಟೆಕ್ಸ್ ಅಂದ್ರೆ ರಬ್ಬರ್. ಓಕೆ, ರಬ್ಬರ್ನ ಅಂಶವನ್ನು ಒಳಗೊಂಡಿರುವಂತ waterproofing. ಡೆಫಿನೆಟ್ಲಿ ನಾನು ನಿಮ್ಗೆ ರೆಕಮೆಂಡ್ ಮಾಡುವಂಥದ್ದು ಲೇಟೆಕ್ಸ್ ಹೊಂದಿರಬೇಕು. ಲೇಟೆಕ್ಸ್ ಇರುವಂತದ್ದು ಇದ್ರೆ ಸೂಪರ್ ಆಗಿರುತ್ತೆ, ನಿಜವಾಗ್ಲೂ ಯಾವುದೇ ರೀತಿ ಸಮಸ್ಯೆ ನಿಮಗೆ ಫ್ಯೂಚರ್ ಅಲ್ಲಿ ಬರಲ್ಲ ಸ್ನೇಹಿತರೆ. ಸೊ ಹಾಗಾದ್ರೆ ಈ ಡಾಕ್ಟರ್ ಫಿಕ್ಸಿಟ್ನ ಏನು ರೇನ್ ಕವರು, ಸೂಪರ್ ಲೇಟೆಕ್ಸ್ ನಿಮಗೆ ಯಾವ್ದು ಬೇಕೋ ಅದು ತಗೊಳ್ಳಿ. ಪ್ರೈಸ್ ಕೊನೆಯಲ್ಲಿ ಹೇಳ್ಬಿಡ್ತೀನಿ ಯಾವ್ದು ಎಷ್ಟೆಷ್ಟಾಗುತ್ತೆ ಅಂದ್ಬಿಟ್ಟು. ಸೊ ಇದು ಯಾವುದನ್ನು ಯೂಸ್ ಮಾಡಿದ್ರು ಕೂಡ ನೀವು 20 ಲೀಟರ್ದೊಂದು ಬಕೆಟ್ ತಂದ್ರೆ ಅನ್ಕೊಳ್ಳಿ. ಸೊ 20 ಲೀಟರ್ ಬಕೆಟ್ಗೆ ನೀವು 4 ಲೀಟರ್ ವಾಟರ್ನ ಆ್ಯಡ್ ಮಾಡುವಂಥದ್ದು. ಅಂದರೆ ಪ್ರತಿ 10 ಲೀಟರ್ waterproofing ಏಜೆಂಟ್ಗೆ 1 ಲೀಟರ್ ನೀರನ್ನು ನೀವು ಹಾಕಬೇಕಾಗುತ್ತೆ. ಸೊ ಇದನ್ನು ಹಾಕಿ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಕೋಟಿಂಗ್ ಅನ್ನ ಮಾಡುವಂಥದ್ದು. ಓಕೆ, ಸೊ ಇದ್ರೆ ಈ 20 ಲೀಟರ್ಸ್ ನಿಮಗೆ 300 ಸ್ಕ್ವೇರ್ ಫೀಟ್ಗೆ ಸರಿಯಾಗುತ್ತೆ. ಅಂದ್ರೆ 1000 ಸ್ಕ್ವೇರ್ ಫೀಟ್ಗೆ ನಿಮಗೆ 3 ಬಕೆಟ್ಗಳು ಬೇಕಾಗುತ್ತೆ. ಅಂದ್ರೆ 60 ಲೀಟರ್ಸ್ ನಿಮಗೆ waterproofing ಬೇಕಾಗುತ್ತೆ. ಜೊತೆಯಲ್ಲಿ ನೆನಪಲ್ಲಿ ಇಟ್ಕೊಳ್ಳಿ, 20 ಲೀಟರ್ಸ್ಗೆ 4 ಲೀಟರ್ಸ್, 4 ಲೀಟರ್ ವಾಟರ್ ಅನ್ನ ನೀವು ಆಡ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೊ ಇದರ ನಂತರ ಮೊದಲನೇದಾಗಿ ಮೊದಲನೇ ಒಂದು ಕೋಟಿಂಗ್ ಅನ್ನ ಮಾಡಿ ನೀವು ಪೂರ್ತಿ ಎಲ್ಲಾ ಕಡೆ ನೀವು ರೋಲರ್ನ ಮೂಲಕ, ಹೌದು, ಒಂದು ರೋಲರ್ನ ಮೂಲಕ ಎಲ್ಲ ಕಡೆ ಕೋಟಿಂಗ್ ಮಾಡಬೇಕಾಗುತ್ತೆ. ನೀಟಾಗಿ ಕೋಟಿಂಗ್ ಮಾಡಿ, ಸಮಾಧಾನ ಆಗಿ ಆರಾಮಾಗಿ ಕೋಟಿಂಗ್ ಮಾಡಿ. ಸೊ ಕೋಟಿಂಗ್ ಪೂರ್ತಿ ಒಂದ್ ರೌಂಡ್ ಎಲ್ಲ ಕಡೆ ಕೋಟಿಂಗ್ ಆದ ನಂತರ, ಹಾಗೆ ಇದರಿಂದ ನಿಮಗೆ ಕಾಲಿಗಳಿಗೆ ಏನು ತೊಂದರೆ ಇಲ್ಲ. ಸೊ ನೀವು ಸ್ಲಿಪ್ಪರ್ ಹಾಕೊಬೋದು ಬಿಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ ಸ್ನೇಹಿತರೆ. ಸೊ ಇದು ಪೂರ್ತಿ ಕೋಟಿಂಗ್ ಆದ ನಂತರ 3 to 4 hours gap ಕೊಡಬೇಕಾಗತ್ತೆ. ನೆನಪಿಟ್ಕೊಳ್ಳಿ, 3 to 4 hours 5 hours gap ಕೊಟ್ಟರೆ ತುಂಬಾ ಒಳ್ಳೇದು ಅನ್ಕೊಂತೀನಿ. ಯಾವಾಗ ಅದು ಫುಲ್ ಡ್ರೈ ಆಗುತ್ತೆ ಅದರ ನಂತರ ಇದರ ಮೇಲ್ಗಡೆ ಇನ್ನೊಂದು ಕೋಟಿಂಗ್ ಅನ್ನ ಮಾಡಬೇಕಾಗತ್ತೆ. ಇದು ಕೂಡ ನೀಟಾಗಿ ತುಂಬಾ ಚೆನ್ನಾಗಿ ಮಾಡಿ, ಆದಷ್ಟು ಎಷ್ಟು ಸೂಪರ್ ಆಗಿ ಮಾಡೋಕ್ಕಾಗುತ್ತೆ ಅಷ್ಟು ಸೂಪರ್ ಆಗಿ ಮಾಡುವಂಥದ್ದು ತುಂಬಾ ಒಳ್ಳೇದಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದು ಕೋಟಿಂಗ್ ಆದ ನಂತರ ಮತ್ತೆ ಡೆಫಿನೆಟ್ಲಿ ಒಂದು 4-5 ಅವರ್ಸ್ ಬಿಟ್ಬಿಟ್ಟು ಇದ್ರ ಮೇಲ್ಗಡೆ ಒಂದು ರೌಂಡ್ ನೀರು ಹಾಕ್ಬಿಟ್ಟು ವಾಶ್ ಮಾಡಿಬಿಡಿ ಸ್ನೇಹಿತರೆ, ಅಷ್ಟೇ. That's it. ಬೇಕಾದ್ರೆ ಇದ್ರ ಮೇಲೆ ನೀವು ಪೇಂಟಿಂಗ್ ಕೂಡ ಮಾಡ್ಕೊಬಹುದು. ಯಾಕಂದ್ರೆ waterproofing ಪೇಂಟ್ಗಳು ಸಿಗುತ್ತೆ. ಇದು ಓನ್ಲಿ ವಾಲ್ಗಳಿಗೆ ಮಾತ್ರ ನೆನ್ಪಿಟ್ಕೊಳ್ಳಿ. ಆ ಪೇಂಟ್ ಅಂತ ಅಂದ್ಬಿಟ್ಟು ರೂಪ್ ಮೇಲೆ ಹೊಡೆಯುವಂಥದ್ದು. ಸೊ ಬೇರೆ ಬೇರೆ ಯಾವುದೇ ರೀತಿ ಮೆಥಡ್ಗಳು, ಮೆಂಬ್ರೇನ್ ಹಾಕ್ಸುವಂಥದ್ದು, ಅಂದ್ರೆ ಮೆಂಬ್ರೇನ್ ಪ್ರೂಫಿಂಗ್ ಅಂತ ಬರುತ್ತೆ, ಜೊತೆಲಿ ಡಾಂಬರ್ ಶೀಟ್ಗಳು ಬರುತ್ತೆ. ಸೊ ಇವುಗಳನ್ನ ದಯವಿಟ್ಟು ಯೂಸ್ ಮಾಡಬೇಡಿ, ಇವರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ ಸ್ನೇಹಿತರೆ. ಸೊ ಓವರ್ ಆಲ್ ಆಗಿ ಹೇಳ್ಬೇಕಂತಂದ್ರೆ ಮ್ಯಾನ್ಯುವಲ್ ಆಗಿ ನೀವೇ ಮಾಡಿದ್ರೆ ಹತ್ತತ್ರ 1000 ಸ್ಕ್ವೇರ್ ಫೀಟ್ಗೆ ನಿಮಗೆ 20,000 ರುಪೀಸ್ ಖರ್ಚಾಗುತ್ತೆ ಸ್ನೇಹಿತರೆ. ಸೊ ಹಾಗಾದ್ರೆ ಯಾವುದು ಬ್ರ್ಯಾಂಡ್ಗಳು ಕಮ್ಮಿಯಲ್ಲಿ ಮಾಡೋದಿದ್ರೆ ಯಾವ ಬ್ರ್ಯಾಂಡ್ಗಳು ಬರುತ್ತೆ, ಜಾಸ್ತಿಯಲ್ಲಿ ಮಾಡೋದಿದ್ರೆ ಯಾವ ಬ್ರ್ಯಾಂಡ್ಗಳು ಬರುತ್ತೆ ಸ್ನೇಹಿತರೆ? ಆಕ್ಚುಲಿ ಏಷ್ಯನ್ ಪೇಂಟ್ ಒಂದು ಬರುತ್ತೆ, ಡ್ಯಾಮ್ ಪ್ರೂಫ್ ಅಂತ ಹೇಳ್ಬಿಟ್ಟು, ಡ್ಯಾಮ್ ಪ್ರೂಫ್ ಮತ್ತು ಪ್ಲಸ್ ಸ್ಮಾರ್ಟ್ ಕೇರ್ ಅಂತ ಇದೆ. ಸೊ ಇದು ನಿಮಗೆ 20 ಲೀಟರ್ಸ್ಗೆ ಒಂದು 5,000 ರುಪೀಸ್ ಆಗುತ್ತೆ. ಇನ್ನು ಅದರ ನಂತರ ಬರುವಂಥದ್ದು ಡಾಕ್ಟರ್ ಫಿಕ್ಸಿಟ್ನ new coat, rain coat, latex ಎಲ್ಲ ಬೇರೆ ಬೇರೆ ರೀತಿ ಬಂದಿದೆ. ಓಕೆ, ಸೊ ಇದು ಕೂಡ ನಿಮಗೆ 20 ಲೀಟರ್ಸ್ಗೆ 5,500 ಇಂದ 6,000 ರುಪೀಸ್ ವರೆಗೆ ಆಗುತ್ತೆ. ಅದರ ನಂತರ ಬರುವಂಥದ್ದು ಪೋಸ್ಟ್ ರಾಕ್ನ ಬ್ರಷ್ ಬಾಂಡ್ RFX ಅಂತ ಬರುತ್ತೆ, ತುಂಬಾ ಸೂಪರ್ ಆಗಿರುತ್ತೆ ಆಕ್ಚುಲಿ. ಡೆಫಿನೆಟ್ ಇದನ್ನು ಕೂಡ ತರಬಹುದು. ಇದು ಕೂಡ ನಿಮಗೆ 6,000 ರಿಂದ 6,500 ರೂಪಾಯಿ ಆಗುತ್ತೆ. ಇದು ಆಕ್ಚುಲಿ ಲಿಕ್ವಿಡ್ ಪ್ಲಸ್ ಇದಿರುತ್ತೆ, ಪುಡಿ ಇರುತ್ತೆ, ಸೊ ಪೌಡರ್ ಇರುತ್ತೆ. ಅದನ್ನೆರಡು ಮಿಕ್ಸ್ ಮಾಡಿಬಿಟ್ಟು ನೀವು ಕ್ರೀಮ್ ತರ ಮಾಡಿಬಿಟ್ಟು ಅದನ್ನ ಆಡ್ ಮಾಡಬೇಕಾಗುತ್ತೆ. ಸೊ ಇವುಗಳನ್ನು ಯಾವ್ದು ಬೇಕಾದ್ರೂ ಯೂಸ್ ಮಾಡಿ, ನಿಮ್ಮ ಅಗತ್ಯಕ್ಕೆ ತಕ್ಕಾಗಿ ಯೂಸ್ ಮಾಡಿ ಸ್ನೇಹಿತರೆ. ಬಟ್ ಏನೇ ಇರಲಿ, ಮುಂದಿನ ಮಳೆಗಾಲ ಬರೋದ್ರಲ್ಲಿ ಡೆಫಿನೆಟ್ಲಿ ನಿಮ್ಮಲ್ಲಿ ಒಂದು ಡ್ಯಾಂಪ್ನೆಸ್ ಉಂಟಾಗ್ತಾ ಇದೆ, ಲೀಕೇಜಸ್ ಉಂಟಾಗ್ತದೆ ಅಂತ ಡೆಫಿನೆಟ್ಲಿ ಇಮಿಡಿಯೇಟ್ಲಿ ಮಾಡೋದು ತುಂಬಾ ಒಳ್ಳೆಯದು. ಯಾಕಂತಂದ್ರೆ ಇದರಿಂದ ನಿಮ್ಮ ರೂಪು ಓವರ್ the years ಇನ್ನು ಹಾಳಾಗ್ತಾನೆ ಹೋಗುತ್ತೆ. ಒಳಗಡೆ ಇನ್ಸೈಡ್ ಏನು ಸಿಮೆಂಟಿಂಗ್ ಇದೆ, ಪ್ಲಾಸ್ಟರಿಂಗ್ ಇದೆ, ಅವು ಕೂಡ ಕಿತ್ಕೊಂಡು ಬೀಳೋ ಚಾನ್ಸಸ್ ಇರುತ್ತೆ. ಆದ್ರಿಂದ ದಯವಿಟ್ಟು waterproofing ಅನ್ನು ಇವತ್ತೇ ಮಾಡ್ಕೊಳ್ಳಿ, ಸುರಕ್ಷತೆಯನ್ನ ಕಾಪಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇಂಥ ಒಂದು ಉತ್ತಮವಾದ ವಿಚಾರ ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ಏನಾದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಯಾಕಂದ್ರೆ ಕನ್ನಡಿಗರೇ ಕನ್ನಡಿಗನ ಬೆಳೆಸಬೇಕು. ನಮಸ್ಕಾರ.